Audio Jungle. Audio Jungle.
ಮತ್ತೊಮ್ಮೆ ugadhihabba ದ ಹಾರ್ದಿಕ ಶುಭಾಶಯಗಳು. ಮತ್ತು ಏನಂತ ಹೇಳಿದ್ರೆ, ಈ ವರ್ಷ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಈ ಹೋದ ವರ್ಷಕ್ಕಿಂತ ಜಾಸ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ನಮ್ಮ ಸುತ್ತಮುತ್ತನೇ ತುಂಬ ಜನಗಳು ಎಲ್ಲ ಒಳ್ಳೆಯವ್ರಿರಲ್ಲ. ಮತ್ತು ನಮ್ಮ ಥರ ಇವಾಗ ನಾವು ಅನ್ಕೊತೀವಿ ನಮ್ಮ ಥರನೇ ಅವರು ಇರ್ತಾರೆ ನಿಯತ್ತಾಗೆ ಅಂತ, ಆ ಥರ ಎಲ್ಲ ಯಾರೂ ಇರಲ್ಲ. ನಮ್ಮ ಸುತ್ತಮುತ್ತಲೇ ನಮ್ಮ ಶತ್ರುಗಳು ಓಡಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಹುಷಾರಾಗಿರಿ. ಹ್ಯಾಪಿ ಯುಗಾದಿ ಎಲ್ಲರೂ. ಈ ವರ್ಷದಿಂದ ಸ್ವಲ್ಪ 100% ಎಲ್ಲರೂ ನಂಬಕ್ಕೆ ಹೋಗಬೇಡಿ, ಯಾಕಂದರೆ ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೆ ಅಂತ ನಂಬಕ್ಕಾಗಲ್ಲ. ಅದಕ್ಕೋಸ್ಕರನೇ ಗಾಯ್ಸ್. ಓಕೆ ಗಾಯ್ಸ್, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಪೂಜೆ ಎಲ್ಲ ಆಯಿತು, ಇವಾಗ ಅಮ್ಮ ಮನೆಗೆ ಹೊರಡ್ಬೇಕು. ಅಮ್ಮ ಮನೆಗೆ ಹೊರಡ್ತಾ ಇದ್ವಿ. ನನ್ನ ತಮ್ಮಂಗೆ ಫೋನ್ ಮಾಡ್ತೀನಿ, ಅವ್ನು ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಪಾಪು ದೇವ್ರ ಕೈ ಮುಗಿತಾ ಇದ್ದಾನೆ.
ಥರನೇ ಮಾಡೋದು.
ನನ್ನ ಕೂದಲು ನೋಡ್ದಾ ಉದ್ದ ಬೆಳೆದಿದೆ.
ಅಮ್ಮ
ನನ್ನ ಕೂದಲು ನೋಡು ಉದ್ದ ಬೆಳೆದೈತೆ. ಅಚ್ಚು ಇಷ್ಟು ಉದ್ದ ಆಯ್ತು ನೋಡಚ್ಚು ನನ್ನ ಕೂದಲು. ಅಚ್ಚು ಸೂಪರಾಗಿ ಡ್ಯಾನ್ಸ್ ಆಡಿದ್ಯಾ ಬಂಗಾರ.
ಆಗ್ಲೇ ಅಲ್ಲಿ ಕೆಂಪಾಗಿದೆ. ಯಾವ ಡ್ಯಾನ್ಸ್ ಆಡೋಳಮ್ಮ? ಹಾ, ಏನ್ ಬಂಗಾರಿ
ನಮ್ಮಮ್ಮ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ. ಅಚ್ಚು ಆಯ್ ಮಾಡು, ಅಚ್ಚು ಆಯ್ ಮಾಡು.
ಡ್ಯಾನ್ಸ್ ಆಡ್ತೀಯ ಬಂಗಾರಿ? ಆಯ್ ಮಾಡು.
ಹೆಂಗ್ ಮಾಡೋಳೆ ಗೊತ್ತಾ? ಇವಾಗ ನೋಡಿದೆ ನಾನು.
ಚೆನ್ನಾಗಿ ಮಾಡೋಳೆ.
ನಂದ್ರಲ್ಲಿ ಹಾಕಿದ್ಯಾ ಅಮ್ಮ?
ನಿಂದ್ರಲ್ಲ ಏನಕ್ಕೆ ಆಗ್ತದೆ
ಅದಾಕವಳೆ, ಅದು ಅದಾಡವಳಲ್ಲ, ಚೆನ್ನಾಗೈತೆ.
ನೋಡಿ ಹೆಂಗಾಡ್ತಾಳೆ.
ಅಮ್ಮ ನನಗೆ ಕಳಿಸಿದು.
ಯಾರದು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೀನಿ ನೋಡು.
ಏ ಅದು ನೋಡೋದಲ್ಲ, ನಾನು ಹಾಕ್ಬೇಕು, ಕಳಿಸು.
ಅವಳೇ ನೋಡ್ಬಿಟ್ಟು ಕಲ್ತ್ಕೊಂಡಿರೋದು, ನನಗೆ ಬರಲ್ಲ ಸ್ಟೆಪ್ಪು.
<laughs> ಸೂಪರ್ ಬಂಗಾರಿ ಅಮ್ಮ.
ನನಗೆ ಬರಲ್ಲ ಸ್ಟೆಪ್ಪು. ಯಾರು ಹಾಕಿದ್ದು? ಅಮ್ಮ ನನಗೂ ಹಾಕೊಡು.
ನಾನೇ ಹಾಕೊಂಡೆ ಅಮ್ಮ. ಹ್ಞೂ ಶಾಲು ಇಲ್ಲ ಅವಳೆ ಅಂದ್ಬಿಟ್ಟು ಅಮ್ಮ ಈ ಕ್ಯಾಮ್ರಾದಲ್ಲಿ ಅವಳೆ ಅಂದ್ಬಿಟ್ಟು ಶಾಲು ಎಲ್ಲೋಡು ಅಂತ ಇದ್ದೀನಿ. ಶಾಲು ಇಲ್ಲಿ ಮೆಹಂದಿ
ನೇಂದಿ ಹಾಕೊಂಡವಳೆ,
ಅಕ್ಕ
ಕಾಣಿಸ್ತಾ ಇಲ್ಲ ಅವಳಿಗೆ.
ಚೆನ್ನಾಗಿ ಹಾಕೊಂಡವಳೆ.
ತಂದಿರೋದು ಅಕ್ಕ, ಅವನಿಗೆ ತಂದಿದೆಯಲ್ಲ ಟೀ ಶರ್ಟು, ಅದೆಲ್ಲಿ ತಂದಿದ್ದು?
ಇಲ್ಲೇ ಮುಂದೆಗಡೆ ಅದೇ ಇಲ್ಲಿ
ಆ ಥರ ಚೆನ್ನಾಗಿದಲ್ಲ ಚಿನ್ನು.
ಅವನು ಹರ್ಷಿತ್ ಅದೇ ಥರ ಹಾಕೊಂಡವನೆ.
ಯಾವ ವರ್ಷ ಇತ್ತು ಹೌದಾ? ಏ ಇಲ್ಲಿ ಶಿರ್ಕೆಯಲ್ಲಿ ದೊಡ್ಡದು ಅಂಗಡಿಲಿ ಒಂದು.
ಏನೋ ಹೇಳ್ತಾಳೆ ಕೇಳಮ್ಮ.
ಏನು ಬಂಗಾರ, ಏನು ಬಂಗಾರ? ಹಾಂ ಹಾಂ,
ನಾವು
ನೀನ್ ದಿನಾಗ್ಲೂ ನಮ್ಮನೆಗೆ ಬರಲ್ವಂತೆ, ದಿನಾಗ್ಲೂ ಅಮ್ಮಮ್ಮನ ಮನೆಗೆ ಹೋಗ್ತಂತೆ.
ಅದೇ ಅಂತಾಳೆ.
ಯಾಕೆ?
ನೀನು ದಿನಾಗ್ಲೂ ಅಮ್ಮಮ್ಮನ ಮನೆಗೆ ಬರ್ತೀಯಾ? ನಮ್ಮನೆಗೆ ಮಾತ್ರ ಬರಲ್ಲ ಮತ್ತೆ?
ದಿನ ಎಲ್ಲಿ ಬರ್ತಾಳೆ ಪಾಪ, ಬಂದೇ ಇಲ್ಲ ಕುಳಮ್ಮ.
ಅವತ್ತು ಫೋನ್ ಮಾಡಿದ್ದೀನಿ, ಅಚ್ಚು ನಮ್ಮನೆಗೆ ಬಾ ಅಚ್ಚು ಅಂದರೆ, ಚಿಕ್ಕಿ ಇವತ್ತು ಅಮ್ಮಮ್ಮ ಮನೆಗೆ ಹೋಗ್ತಾಯಿದ್ದೀನಿ ಚಿಕ್ಕಿ, ನಿಮ್ಮ ಮನೆಗೆ ಬರಲ್ಲ ಅಂತ.
ಹ್ಞೂ
ಕುಳ್ಳಿ ಬರ್ತೀನಿ ಬಂಗಾರ ನಿಮ್ಮ ಮನೆಗೆ ಬರ್ತೀನಿ, ಯುಕ್ತಪ್ಪನ ಕರ್ಕೊಂಡು ಬರ್ತೀನಿ ಆಯ್ತಾ?
ಮಕ ಹೆಂಗಾಗ್ಬಿಟ್ಟಿದೆ.
ನಿಂಗೆ ಹಾಲಿಡೇ ಯಾವಾಗ?
ಯಾವಾಗ ಬರ್ತೀಯ? ಬೇಜಾರು ಮಾಡ್ಕೊಂಡಿರೋದು ನೋಡಮ್ಮ.
ನಿಂಗೆ ಹಾಲಿಡೇ ಯಾವಾಗ ಬಂಗಾರ?
ಒಬ್ಬಟ್ಟು ಒಂದು ರೆಡಿ ಮಾಡ್ಬೇಕು, ಒಬ್ಬಟ್ಟು ರೆಡಿ ಮಾಡಿ ಒಬ್ಬಟ್ಟು ಮಾಡ್ಕೊಡ್ತೀನಿ ಪಾಪ, ಆಯ್ತಾ?
ಇರ್ಬೇಕು ಅಂತ.
ಇವತ್ತು ಒಬ್ಬಟ್ಟು.
ಅಮ್ಮ ಮಾಧು
ಈ ಮಮ್ಮಿ ಫೋನ್ ಎಷ್ಟು ಗಲೀಜಾಗೈತಿ ಯಾಕಮ್ಮ?
ಏನೋ ಗೊತ್ತಿಲ್ಲ, ಯಾಕಮ್ಮ ಅವ್ನು ಡಲ್ಲ ಮಗ ಮಗು
ಅಮ್ಮ ಅವನಿಗೆ ನಿದ್ದೆ ಬಂದು ಯಾಕೋ ನಿದ್ದೆ ಮಾಡಿದ್ದ ಒಂದ್ಸಲ, ಎದ್ದ ಪೂಜೆ ಮಾಡ್ಬೇಕಾದ್ರೆ ಎಬ್ಬಿಸ್ಬಿಟ್ಟು ಪೂಜೆ ಮಾಡಿದೆ, ಯಾಕೋ ಡೆಲ್ಲಾಗ ಒಂದು ಪಾಪು ಅವ್ರ ಅಪ್ಪ ಬೇರೆ. ಪಾಪಣ್ಣ ಶಾಲು ಮುಂಗ್ ನಿನ್ನ ಬಟ್ಟೆನೇ ತೋರಿಸಿಲ್ಲ, ಬಾಯಲ್ಲಿ ಬಾ ಬಂಗಾರ, ಓಡ್ ಬಾಯಲ್ಲಿ, ಬೇಗ ಬಾಯಲ್ಲಿ, ಶಿವ್ರಿ ಬಾಯಲ್ಲಿ ಬಾಮ್ಮ. ಅವ್ನು ಬರ್ತಾನೆ ಇಲ್ಲ, ಮಲ್ಕೊಂಡವನೇ ಸುಸ್ತಾಗವನೆ.
ನೀವೊಂದು ಮಂಗಳಾರತಿ ಕೊಟ್ಟಿಲ್ವಲ್ಲವ?
ಮಂಗಳಾರತಿ ಎಲ್ಲ ಮಾಡಿಲ್ಲ ಪಾಪ, ಸುಮ್ಮನೆ ದೀಪ ಒಂದು ಹಚ್ಬಿಟ್ಟಿದ್ದೀನಿ ಅಷ್ಟೇ.
ಅದ ಯಾವಾಗ್ಲೂ ಮಾಡ್ತೀಯಪ್ಪ.
ಚಲೋ ಇರು, ಪಾಪುಗೆ ಊಟ ಮಾಡಿಸ್ಬೇಕು, ಮಾಡಿಸ್ಬಿಟ್ಟು ಮಾಡ್ತೀನಿ. ಬಾಯ್
ಬಾಯ್.
ಬಾಯ್,
ಚಿತ್ರಾನ್ನ ತರ್ತಿದ್ದೀನಿ, ತಿನ್ಸಮ್ಮ ಒಂದು.
ಟಾಟಾ, ಬಾಯ್ ಬಾಯ್. ಗಯಾ. ಚಿತ್ರಾನ್ನ ಚಿತ್ರಾನ್ನ ಚೆನ್ನಾಯ್ತಮ್ಮ ಅಮ್ಮಮ್ಮ ಮಾಡಿರೋದು. ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದಾರೆ ನಮ್ಮಮ್ಮ.
ಹ್ಞೂ
ಒಬ್ಬಟ್ಟು ಚೆನ್ನಾಗಿದೆಯಾ?
ಒಬ್ಬಟ್ಟು ನಮ್ಮಮ್ಮ ಮಾಡಿರೋದು ಚೆನ್ನಾಯ್ತಮ್ಮ, ಚೆನ್ನಾಗೈತೆ, ಕರೆಕ್ಟಾಗೈತೆ. ಏಯ್ ನನ್ನ ಬಂಗಾರ ಎಲ್ಲೋದ ನನ್ನ ಮಗ? ಒಬ್ಬಟ್ ಸೂಪರ್ ಇದೆ ಒಬ್ಬಟ್ಟು. ಹ್ಞೂ ಚೆನ್ನಾಯ್ತಮ್ಮ.
ಹೌದಾ?
ಹ್ಞೂ
ಕೆಲಸ
ಇಲ್ಲ, ರಜಾ ಹಾಕಿದ್ದೀನಿ, ರಜಾ ಹಾಕಿದ್ದೀನಮ್ಮ.
ರಜಾ ನಾಳೆನಾ? ನನಗೂ ರಜಾ. ಹೌದಾ? ಹಂಗಾರೆ ಓ ನಾಳೆ ಮಟನ್ ಮಾಡ್ತೀರಲ್ಲ, ನಮ್ಮ ಮಾವ ತಿನ್ನಲ್ವಲ್ಲ.
ಹ್ಞೂ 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 ಸರಿ ಅಮ್ಮ.
ಮಂಗಳವಾರ ಅವ ನಾವು ಮಂಗಳವಾರ ರಜಾ ಕೊಡ್ತೀನಿ. ಹಾಂ, ಬೋಟಿ ಗೊಜ್ಜು ಎಲ್ಲ ಮಾಡ್ತೀನಿ. ಅಲ್ಲಿ ನೀರು ಮಾಡಿ ನೀರು ತಿನ್ನಂಗಾಗಲ್ಲ.
ಏನದು ಮ್ಯೂಸಿಕ್ಕು ಬಂಗಾರ? ಹ್ಞೂ ಬಾ, ಎತ್ ಕೂರ್ಚೋ ಬಾ. ಹ್ಯಾಪಿ ಯುಗಾದಿ ಅಮ್ಮ, ಹ್ಯಾಪಿ ಯುಗಾದಿ ಹೇಳಿ, ಹ್ಯಾಪಿ ಯುಗಾದಿ ಹೇಳಿ ಎಲ್ರಿಗೂ.
ಸೇಮ್ ಟು you ಮಾವ, ಹ್ಯಾಪಿ ಯುಗಾದಿ.
ಹೂರ್ಣ, ಅಯ್ಯೋ ಹೂರ್ಣ ಎತ್ತಿಡಿ, ಅಲ್ಲೂ ಹೇಳೋನೆ, ನಿಮಗೂ ಹೇಳೋನೆ ಹೂರ್ಣ ಎತ್ತಿಡಿ ಹೂರ್ಣ ಎತ್ತಿಡಿ ಅಂತ.
ಹಾಂ, ಸಾಕು, ಎತ್ತಿಟ್ಬಿಡ್ತೀನಿ ಎತ್ತಿಟ್ಬಿಡ್ತೀನಿ.
ಏನೇ ಮಾಡಿದ್ದೀರಮ್ಮ? ಇದು
ರೈಸು ಒಬ್ಬಟ್ಟು ಸಾರು, ಆಮೇಲೆ ಅವಾಗ ಗೊಜ್ಜು ಮಾಡಿದ್ದೀನಿ. ಅಯ್ಯೋ, ನೀವು ಗೊಜ್ಜು ಹಾಕೊಟ್ಟಿಲ್ಲ.
ಗೊಜ್ಜಾ?
ಹ್ಞೂ ಹಾಂ, ಹಾಕೊತೀನಿ ಹಾಕೊತೀನಿ.
ಗೊಜ್ಜು ಒಂಚೂರು ಹಾಕೊಡಿ ಅಮ್ಮ. ಅಮ್ಮ ಇದು ಒಬ್ಬಟ್ಟು ಹಾಕೊಂಡು ತಿನ್ನತ್ತಾನೆ?
ಹಾಂ ಹ್ಞೂ, ಕಾಯಲು ಕಾಯಲು ಗೊಜ್ಜು ನೋಡು. ಹ್ಞೂ, ಗೊಜ್ಜು ಇಷ್ಟ ಎಲ್ಲ ಮಾಡ್ತೀನಿ.
ಗೊಜ್ಜು ನಂಗೆ ಹಾಕೊಡಿ ಅಮ್ಮ, ಗೊಜ್ಜು ತಿಂತೀವಿ.
ಆ ಸ್ಪೂನ್ ಎತ್ಕೊಂಡು ಬಟ್ಟೆಗೆ ಹಾಕೊಂಡು ಸೇಮ್ ಅಂದರೆ ನಿನ್ನ ಹತ್ರ ಕಳ್ಳಾಗಿದೆ.
ಅಡುಗೆ ಮಾಡಿದ್ಯಾಮ್ಮ?
ಆಂಟಿನೇ ಮರ್ತೋಗಿರ್ತಾರೆ.
<laughs> ಒಬ್ಬಟ್ಟು, ಒಬ್ಬಟ್ಟು ಸಾರು, ವೈಟ್ ರೈಸು, ಆಮೇಲೆ ಫಿಗರ್ ರೈಸು, ಕೋಸಂಬರಿ ಪಲ್ಯ. ಏನಕ್ಕೆ ಕೋಸಂಬರಿ ಪಲ್ಯ? ಏ ನಿಂಗೆ ಎತ್ಕೊಳಕ್ ಬರಲ್ಲ ಇರೋ. ಕಾಳುಗೊಜ್ಜು, ಹಾ ಲೆಮನ್ ರೈಸ್. ನಿಂಗೆ ಎತ್ಕೊಳಕ್ ಬರಲ್ಲ. ಒಬ್ಬಟ್ಟು ಬೇಕಮ್ಮ ನಿಂಗೆ? ತಗೋ ತಗೋ. ಇಲ್ಲಿ ಕುಂಕುಮ ನೋಡ್ತೀನಿ. ಯಾರಿಕ್ಕಿದಪ್ಪ ಕುಂಕುಮ? ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ಯಾ ಗೊತ್ತಾ? ಕ್ಯೂಟಾಗಿ ಇಟ್ಕೊಂಡು ಬಾಯಿಲ ಹತ್ರ ಅಪ್ಪಂಗೆ ತೋರ್ಸೋಗಿರೋ ಇರೋ. ಏ ಕಣ್ಣುಗಳಿಗೆ ಬೀಳುತ್ತೆ ಮನೆ. ಆ ಅಪ್ಪಂಗೆ ತೋರ್ಸ್ಬಿಟ್ಟು ಬರೋಕು ಕುಂಕುಮ ಇಟ್ಕೊಂಡಿದ್ದೀನಿ ನೋಡಪ್ಪ ಅಂತ. ಬಾಯಲ್ಲಿ ಒರೆಸ್ತೀನಿ, ಬಾಯಲ್ಲಿ ಮೂಗೆಲಾಗಿರೋದು. ಹೋಗು ಅಪ್ಪಂಗೆ ತೋರ್ಸೋಗು. ಕುಂಕುಮ ಇಟ್ಕೊಂಡವ್ ನೋಡು ನನ್ನ ಮಗ.
ಯಾಕೋ
ಎಲ್ಲಿ ಕುಂಕುಮ?
ಆ?
ನಾ ಮಿಸ್ ಆಗಿ ಏನೋ ಇಟ್ಕೊಂಬ ಎಲ್ಲ ತಗ್ಲಾಸ್ತೀರೋ ಅಂದ್ರೆ ಏನೋ ಇದು ಮಗನೇ ಅಂದ್ರೆ ಅಮ್ಮ ಕುಂಕುಮ ಇಟ್ಕೊಂಡೆ ನಾನೇ.
ಒಬ್ಬಟ್ಟು ತಿನ್ನಕ್ ಹೋದಾಗ ನೀನ್ ಏನಕ್ಕೆ ಒಬ್ಬಟ್ಟು ಅಂದಲ್ಲ, ಅದಕ್ಕೆ ಕುಂಕುಮ ಇಟ್ಕೊಂಡ್ಬಿಟ್ಟವನೆ.
ಬಾ ಬಾ ಬಾ.
ಕುಂಕುಮ ಇಟ್ಕೊಂಡ್ ಹೋಗಿದ್ದೆ ಅಂತ.
ಅಮ್ಮ ಎಲ್ಲಿಂದ ಇಟ್ಕೊಂಡ ಹೋಗ್ಲಿ ಅವನ?
ಎಲ್ಲೋಗಿ ಇಟ್ಕೊಂಡಮ್ಮ ಕುಂಕುಮ? ಎಲ್ಲಿತ್ತು? ಅಲ್ಲಿ ಎಲ್ಲಿಟ್ಟಿತ್ತು ನಿನಗೆ?
ಇಲ್ಲೈತಮ್ಮ, ಇದ್ರಲ್ಲಿ ಅರ್ಶಿನ ಕುಂಕುಮ ಐತೆ ಎರಡರಲ್ಲೂ.
ತರ್ಲೆ.
ಅಲ್ಲಿಂದ
ಹೇ ಬೇಡ ಬೇಡ, ಸುಮ್ಮನೆ ತರ್ಲೆ.
ಏ ಹುಡ್ಗ, ಚೆನ್ನಾಯ್ತ ಪಿಕ್ಚರು? ಯಾರು ಚೆನ್ನಾಗಿ ಮಾಡೋರಾ?
ಚೆನ್ನಾಯ್ತಾ? ನಿದ್ದೆ ಮಾಡಿ ಎದ್ದಿ ಆಯ್ತು. ನಿದ್ದೆ ಮಾಡಿ ಎದ್ದಿ ಆಯಿತು. ಟಯರ್ಡ್ಗೆ ಇನ್ನೂ ನಿದ್ದೆ ಬರ್ತೈತೆ. ಬೇಕು.
ಎಂತ ಮಾಡೋದು, ಕರೆಕ್ಟಾಗಿ ಊಟ ಟೈಮಿಗೆ ಬಂದಾನೆ.
ಹ್ಞೂ.
ಏ ಇಲ್ಲ ಅಣ್ಣ, ಇನ್ನು ಬೇಗನೆ ಬರ್ತಾ ಇದ್ದೆ, ದ್ರಾಕ್ಷಿ ಬಿಡಿಸ್ತಾ ಇದ್ದೆ.
ನಾಷ್ಟು ಟೈಮ್ಗೆ ಬರ್ತಾ ಇನ್ನು ಬೇಗನೆ ನಾಷ್ಟು ಟೈಮ್
ಅದು ಯಾವ್ದೋ ಊರಿಗೆ ಹೋಗಿ ದ್ರಾಕ್ಷಿ ತಂದಂತೆ ಒಮ್ಮೆ, ಅದಕ್ಕೆ.
ಏ ಚಿಕ್ಕಬಾಣವರ ಅಣ್ಣ, ಇದು ಜಾಲಹಳ್ಳಿ ಕ್ರಾಸ್ ಆ ಕಡೆ ಒಳಗಡೆ.
ನಾನು ತೋರಿಸ್ಕೊಳತ್ತೀನಿ.
ಹೆಂಗೋ ನೋಡಿ.
ನಾನು ತೋರಿಸ್ಬಿಡತ್ತೀನಿ ಅಂತವನೆ.
ಚೂರೆ. ಹ್ಞೂ.
ಇವತ್ತೇ ಮಾಡ್ಬಿಟ್ಟಿದ್ಯಲ್ಲ, ನಾಳೆ ತಾನೇ ಚಿಕನ್ ಮಾಡೋದು.
ನಂಗೂ ಸ್ವಲ್ಪ.
Chicken gravy. Chini ಕಾಳು ತಿನ್ಬೇಕು, ಒಳ್ಳೇದು ಪಾಪ, ಅದಕ್ಕೆ ಮಾಡಿರೋದು.
ಅಂಡಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ.
ಹಾಂ, ಹಾಕ್ತಾ ಇದೀನಲ್ವಾ ಸ್ವಲ್ಪನೇ.
ಕಾಳು ಗೊಜ್ಜು ಅಂದ್ಬಿಟ್ಟು ಏನೋ ಮೈ ಗೊಜ್ಜು ಮಾಡಿದ್ಯಾ?
ಕಾಳು ಕಾಣಿಸ್ತಾ ಇಲ್ವಾ ಅಲ್ಲಿ? ಕಾಳು ಗೊಜ್ಜೆ.
ಕಾಳು ಗೊಜ್ಜು ಅಷ್ಟೇ.
ಕಾಳ ಅದು ಜಾಮೂನ್ ಇದ್ದಂಗೈತೆ.
ಜಾಮೂನ್ ಕಾಳು ಗೊಜ್ಜು.
ಅಮ್ಮ ಉಪ್ಪಿನಕಾಯಿ ಹಾಕಮ್ಮ.
ಪಾಂಪ್ಲೆಟ್ ಹಾಕೊಂಡು
ಫೋಟೋಗೆ ಚೆನ್ನಾಗಿರುತ್ತೆ.
ಉಪ್ಪಿನಕಾಯಿ ಸ್ಪೂನ್ ಇಟ್ಬಿಟ್ಟು.
ಪಾಂಪ್ಲೆಟ್ ಹಾಕೋದು.
ಓ ಚಿತ್ರಾನ್ನ.
ಬೇರೆ
ಹ್ಞೂ.
ಯಾಕೆ ಮಾಡಿದ್ರು?
ಮಾವಿನಕಾಯಿ ಚಿತ್ರಾನ್ನ ನಮ್ಮನೆ.
ಮಕ.
ನೀನು ಮಾಡಿಕ್ಕಿದ್ದ?
ಸೇಟೋಸ್ ಮನೆ ಅಂತಂದಿದ್ದು ನಾನು ಅಜ್ಜಿ ಮನೆಯಿಂದ.
ಏನ ಏನ?
ಉಪ್ಪಿನಕಾಯಿ ಅಲ್ಲ ಕಣಲೇ.
ಅಲ್ಲ, ಉಪ್ಪಿನಕಾಯಿ ಕಾಸು ಕೊಟ್ಟು
ಚಿತ್ರಾನ್ನ ಇದು MTR ತಂದಿರೋದು, ಕಾಸು ಕೊಟ್ಟು.
ಏ MTR ಇದು? ಓ ಸುಳ್ಳು ಹೇಳ್ಬೇಡ, MTR
ಆ ಉಪ್ಪಿನಕಾಯಿ ಅಲ್ಲ, ಆ ಉಪ್ಪಿನಕಾಯಿ ಅಲ್ಲ.
ಇದು ಬೇರೆ ಉಪ್ಪಿನಕಾಯಿ ಫ್ಲೇವರು.
MTR.
ಅವತ್ತು ತಗೊಂಡಲ್ಲ ಮಾಮ ನಾವು.
ಹ್ಞೂ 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 ಗೊತ್ತಾಯ್ತು.
ಮಾವಿನಕಾಯಿ ಉಪ್ಪಿನಕಾಯಿ.
ಬಾಳೆ ಎಲೆ ಊಟ.
ಚೂರೆ ನಾನು ಜಾಸ್ತಿ ಬೇಡ, ನಾನು ತಿನ್ನೋದಲ್ಲ.
ಮಾತಾಡ್ ಕರಿಯೋ ಹಬ್ಬ ಬಾಗ್ಬಿಟ್ಟಿದ್ದೇನೆ.
ಚೂರೆ.
ನಾನು ನಿಮ್ಮ ಅಮ್ಮನ ಹತ್ರ ಬೇಡ ಅನ್ನೋ ಬಡ್ಸಲ್ಲ, ನಾನು ಎಷ್ಟು ಬೇಕೋ ಅಷ್ಟೇ ಹಾಕೋದು ಅಲ್ವಮ್ಮ?
ಚೂರೆ. ಹ್ಞೂ ಸಾಕು.
ಅಷ್ಟೇ, ನನಗೇನು, ನಿನ್ನ ಇಷ್ಟ, ನೀನು ತಿನ್ನೋದು.
ಅಮ್ಮ ನನಗೂ ಸ್ವಲ್ಪ.
ಯಾವ ಮೂವಿ?
ಚಿನ್ನಿದಾಕ್ಲಪ್ಪ.
ಕಬ್ಜಾ ಕಳಿಸಿ ನೋಡು ನೋಡು, ಕಬ್ಜಾ ಕಳಿಸಿ ನೋಡು.
ಸ್ವಲ್ಪ ಅವನಿಗೆ ಇಷ್ಟ ಅಷ್ಟೇ.
ನೋಡು ಕಳಿಸಿ.
ಇದೇನೋ ಸೆಂಟ್ರಿಗೆ ಎಳ್ಕೊಂಬಿಟ್ಟಿದ್ಯಾ ಪಲ್ಯನಾ?
ಸರಿ.
ಮಮ್ಮುದೇವಿ. ಹೌದು, ಒಬ್ಬಟ್ಟು ಹಂಗೆ ಇಡ್ಲಮ್ಮ ಸೈಡಲ್ಲಿ.
ನಾವ್ ಎಲೆ ಅಂದ್ಮೇಲೆ ಎಲ್ಲ ಹತ್ರ ಹೇಳ್ಕೊತೀವಿ, ನಿನ್ಗೆ ಯಾಕಮ್ಮ ಬಡ್ಸು.
ನೆಟ್ಟು ಬರ್ಸಕ್ಕಾರ ಜಾಗ ಬೇಡವಾ ಅಲ್ಲಿ ಗುಬೆ ನನ್ನ ಮಗನೇ.
ತಿಂದಾದ್ಮೇಲೆ ಬಡಿಸ್ಬೇಕು.
ಆ ಥರ ಪಾಪಕ್ಕೆ ನೀರಂತೆ, ನಮಗೆ ನೀರು.
ಮತ್ತು ಒಬ್ಬಟ್ಟು
ಬೇಡಪ್ಪ.
ಅವ ನಿನ್ಗೆ ಏನು ಮಾಡಲಿ?
ಹಾಕಮ್ಮ, ತಿಂಡಿ ಆಧಾರ ಹೊಟ್ಟೆ ತುಂಬಿಸ್ಕೊಳ್ಳಿ.
ಚಿಕ್ಕ ವಯಸ್ಸಲ್ಲಿ ಹಂಗೆ ತಾನೇ ಹೋಗ್ಬಟ್ಟು.
ಹೋಗ್ಬಿಟ್ಟು ಅದು ನೀವು
ಏ, ನಿಂಗೆ ಒಬ್ಬಟ್ಟು ಬಡಿಸ್ಲಿಲ್ಲ?
ಅಮ್ಮಯ್ಯ ನಂಗೆ ಒಬ್ಬಟ್ಟು ಅಂತ ಇರ್ತಾನೆ.
ಚಿನ್ನತಪ್ಪ ಬಿಡಿಸ್ಲಂಗೆ.
ಮಮ್ಮಿ, ಇನ್ನು ಊರಲ್ಲಿ ಹಾಕಿದ್ಯಾ?
ಅಲ್ಲೇ ಅಕ್ಕಮ್ಮ ತಿಂತಾನೆ ಎತ್ಕೊಂಡು.
ಹೂರ್ಣ ಹಾಕಿದ್ದೀನಿ ಅಷ್ಟೇ.
ಪಪ್ಪ ಎತ್ಕೊಂಡು ತಿನ್ನು.
ಮಮ್ಮಿ ಯೆಲ್ಲೋ ಕಲರ್ ಇಲ್ವಾ ಮಮ್ಮಿ?
ಹ್ಞೂ.
ಆ ಫಿಲಮ್ ನೋಡಿದ್ದೀರಾ?
ನನಗೆ ಅದಿಷ್ಟ.
ಎತ್ತಿಗೆವ ನೀವು.
ಬರೀ ಅದ್ರ ತಟ್ಟದು.
ಹೂರ್ಣ ಎತ್ತಿಟ್ಟಿದ್ದೀನಪ್ಪ.
ಅದನ್ನೇ ಅವ್ನು ಹೇಳ್ತಾ ಇರೋದು.
ಆ ಫಿಲಮ್ ನೋಡಿದ್ದೀರಾ ಬಂಗಾರದ ಬಂಗಾರ?
ಮೈದಾ ಹಿಟ್ಟನ್ನ.
ಮೈದಾ ತಿಂತೀನಿ ಗುಬಾ ನಮ್ಮ ಮನೆ.
ಏನೋ?
ಅವನು ಪರೋಟ ಮಾಡ್ಕೊಂಡು ಸಾಸಲ್ಲಿ ತಿನ್ನೋಕೆ ನಾವು ಮೈದಾ ಹಿಟ್ಟೇನಕ್ಕೋ?
ಅದ್ರಲ್ಲಿ ಹೊತ್ತು ಚೆನ್ನಾಗಿ.
ಅಮ್ಮನ್ ಕೊಲ್ದು.
ಏ ಅಲ್ಲಿಡ, ಬೇರೆ ಎತ್ತಿ ತೋರಿಸ್ತಾನೆ.
ಹಿಂಗೆ ಅವ್ನು ಹೇಳೋದು. ಅಮ್ಮಯ್ಯ ಏನು ಅಂದ್ರೆ ಅಪ್ಪಯ್ಯ ಹೇಳು.
ನಿಮಗೆ ಅಂತ.
ಹಂಗಾರೆ ಮನೆಗೆ ಬಂದವ್ರಿಗೆ ಅವನ ಕೋಲು ಕಿತ್ತಿ ಕಿತ್ತಿ ಹಾಕ್ತಾ ಇರ್ತೀನಿ.
ಅಪ್ಪ ಹೆಂಗೆ ಮುತ್ತು ಕೊಡುವಾಗ ಅಪ್ಪ ಮೀಸೆ ಸುತ್ತಕ್ಕಿಲ್ವಾ? ಇಲ್ಲಿ ಹಿಂಗೆ ಅಪ್ಪ ಮೀಸೆ ಸುತ್ತಕ್ಕಿಲ್ವಾ ಅಂತ ಇರ್ತಾನೆ. ಹಿಂಗೆ ಕೈ ಹಾಕೊಂಡು ಈ ಮಾಡಿ ಕೈ ಹಾಕೊಂಡಿರ್ತಾನೆ ಶರ್ಟ್ ಕೈ ಹಾಕೊಂಡು. ಇಲ್ಲಿ ಅಪ್ಪಯ್ಯ ಸುತ್ತಕ್ಕಿಲ್ವಾ?
ಇರೋ.
ಇದು ತಿನ್ಬಿಡು ಒಂಚೂರು ಸ್ವೀಟು.
ಯಪ್ಪ, ಸಹಿ ಕೈ. ಆಮೇಲೆ
ಅದೇವ್ರೆ ನೀರಂತೆ.
ಇರೋ ಇರೋ ಅದು.
ಪಾಪುಗೆ.
ಮಕ್ಕ ತಗೊಂಡೋದಾಗ ಅಪ್ಪ ಮೀಸೆ ಸುತ್ತಕ್ಕಿಲ್ವಾ?
ಅಲ್ಲಮ್ಮ, ಅದು ಕೋಲ್ಡ್ ಆಗಿರುತ್ತೆ ತಾನೇ?
ಕೊಡಲೇ ಇಲ್ಲೇ.
ನಂಗೆ ಕೊಡು.
ಯಾವ ನೀನು?
ನಿನಗೆ ಹಾಕಿಲ್ಲ.
ನಮ್ಮ ಮಮ್ಮಿ ತಲೆಗೆ ಹೂವು ಮುಡ್ಕೊಬಿಟ್ಟಿವಿ.
ಒಬ್ಬಟ್ಟೆ ಹಾಕುಲ್ಲ.
ಯಾಕೆ
ಹೋಯ್ಕ್ ಬಿಟ್ಟಿದ್ಯೇನಮ್ಮ ಇವತ್ತು?
ಇನ್ನೂ ಋಣ ಅದೇ.
ಮಾತ್ರ ಮುಡ್ಕೊಳಕ್ಕೆ.
ಅದೇ ಇನ್ನೂ ಋಣ ಅದೇ.
ಏ, ಇವಾಗ ಅಲ್ಲಿ ತಲೆ ಮೇಲೆ ಮುಟ್ಕೊಂಡವ್ರಲ್ಲ, ಅದು ಬಿತ್ತು ಅವ್ರ ಬಗ್ದಾಗ.
ಹೌದಾ? ನಾನು ಇನ್ನೂ ಋಣ ಐತೆ ಅನ್ಕೊಂಡೆ.
ಏ, ಹೆಂಗಸ್ರು ಹೂವ ಕೊಡ್ತಾರೆ, ಇವನು ಕೊಟ್ಟಿಲ್ಲ.
ಆಯ್ತಾ?
ಏ.
ಹ್ಮ್.
ಮೆಂತ ನೀನು ಕೈಯಲ್ಲಿ ನೀಟಾಗಿ ಎತ್ಕೊಂಡ್ ತಿನ್ನೋ. ಬಾರ ಇನ್ನು ಮುಂದೆ. ಯಾಕೋ ಹಿಂಗ್ ತಿಂತಾರಲ್ಲ, ದೂರ ಎಲ್ಲ ಹಿಡ್ಕೊಂಡು ಹಿಂಗ್ ತಿಂತಾವೆ.
ಮತ್ತು ಕಾಳು ಬಜ್ಜೆ ತಿಂದಿಲ್ಲ?
ತಿಂತೀನಿ ನಾನು ಚೂರು ಐಟಮ್.
ಆಂಟಿ, ನೀರೇ ನೀರು.
ಸಾಕಾ?
ನಾನು ಬೇಕು ಅಂದ್ರೆ ಕೇಳ್ತೀನಿ, ನಾನು ಮಾಡ್ಕೋತೀನಿ.
ಗೊತ್ತಪ್ಪ ಕೇಳ್ತೀರಾ ಅಂತ, ಅದಕ್ಕೆ ನಮ್ಮಮ್ಮ ಭಯ ಬಿದ್ದವ್ರೆ.
ನಾನೇ ಭಯ ಬಿದ್ದವರು.
ಅದಕ್ಕೆ ಅದು ದೊಡ್ಡ ಕುಕ್ಕರ್.
ಅಮ್ಮ, ನಂಗೊಂಚೂರು ಅನ್ನ ಹಾಕು.
ನಾನು ಕೇಳ್ತೀನಿ ಅಂದ್ರೆ ಅದು ದೊಡ್ಡ ಕುಕ್ಕರ್ ಮಾಡೋದು ಅಲ್ವಾ ದೇವ್ರೆ?
ಚಿತ್ರಾನ್ನ ಎಷ್ಟು ಹಾಕಿದ್ರೆ ಇದು ಅಷ್ಟೇ ಹಾಕೊಂಡು.
ಹಾಗೆ ಸರಿ ಹಾಕಿದ್ರು ಚಿತ್ರಾನ್ನ ಅವನಿಗೆ.
ಅಷ್ಟು ಹ್ಞೂ.
ಚಿತ್ರಾನ್ನ ಎಷ್ಟು ಹಾಕಿದ್ರು ಇದು?
ಬೇಡ ಅನ್ನೋದು ಗೊತ್ತು ನೋಡ್ರಿ.
ಫ್ರಿಜ್ ಅಲ್ಲಿ ಹಾಕಿರೋದು ಹಂಗೆ ತಂದು ಇಟ್ಬಿಟ್ಟಿದ್ಯಲ್ಲಮ್ಮ.
ಏನ?
ಅನ್ನನ.
ಅನ್ನ ಅಲ್ಲ.
ಇಲ್ಲ, ಉಪ್ಪಿನಕಾಯಿ ನಾವು ಹೇಳ್ತಾರೆ.
ಸ್ವಲ್ಪ ಬಿಸಿ ಮಾಡ್ಬೇಕು ತಾನೆ?
ಉಪ್ಪಿನಕಾಯಿನ ಅದೇ ನೀರು.
ಅಲ್ಲಿ ಬಾಟ್ಲ್ ಐತೆ ಕೊಡೋ, ನೀರು ಹಿಡ್ಕೊಬತ್ತೀನಿ. ಆರೆಂಜ್ ಕಲರ್ ಬಾಟ್ಲ್ ಐತೆ ನೋಡು.
ಏನು ಸರ್ ಇದು?
ಕರ್ಮೀನ್ ಸಾರು.
ಚೂರೇ ಚೂರು.
ಏ, ಯಾಕಮ್ಮ?
ಸಾರು ಅಂದ್ರೆ ಇದು ಮಾಡ್ತಾರೆ ಅದಕ್ಕೆ.
ಕರ್ವಿ ಸಾರು.
ಕರ್ಮೀನ್ ಸಾರು ಅಂದ್ರೆ ಇಷ್ಟ ಅವನಿಗೆ ಅಲ್ಲ ಮತ್ತು?
ಯಾಕೆ?
ಇದು ಒಬ್ಬ ಸರ್ ಇದು.
ಒಮ್ಮೆ ಹಪ್ಪಳ ಹಾಕಮ್ಮ.
ಅದಕ್ಕೆ ನಮ್ಮ ಅಮ್ಮ ಬರ್ಸಾರ ಅಂತ ಹೇಳಿಲ್ಲ.
ಹಾರಿ ಏನಿತ್ತು?
ನೀನು ತಿನ್ನಲ್ಲ ಅಂದ್ಬಿಟ್ಟು ಹೇಳಿಲ್ಲ ಅವರು.
ಗೊತ್ತಾಯ್ತು.
ಎಲೆ ಊಟ ಕೌ, ಎಲೆ ಊಟ ಫೋಟೋ ಹಿಡ್ದು ಹಾಕಕ್ಕ ಹಾಕಕ್ಕ.
ಏ ಚಿನ್ನ ಎಲ್ಲ ಅಪ್ಲೈ ಕೊಂಡಿದ್ದೆ ಅನ್ಕೋತಾರೆ.
ಹೊಟ್ಟೆ ನೋವು ಬರ್ರಿ, ಹಾಕು.
ಹಿಡ್ದಮ್ಮ.
ಯಾರು ಕೊಟ್ಟೆ ಬರ್ತದೋ?
ಹಾಕ್ದವ್ರಿಗೆ. ಅದಕ್ಕೆ ನಾನು ಹಾಕ್ದೆ, ನಿನಗೆ ಹೇಳ್ತೀನಿ ಸ್ಟ್ಯಾಗ್ ಮಾಡಕ.
ನನ್ನ ಅಕ್ಕ.
ಸಾಕು ಬೇಕಾ? ಏಯ್.
ಮಚ್ಚು ಬಿಡ್ಸು.
ಎಲ್ಲ ಹಾಕ್ಬೇಕು ನೀರು ಅಂತ ಗೊತ್ತಿಲ್ಲ ಸಾಂಬಾರ್. ಹ್ಞೂ.
ಹ್ಞೂ ಕಣೋ.
ಆ ಸಾಂಬಾರ್ ಬೆಲ್ಲ ಹಾಕೈತಕ್ಕ?
ಹ್ಞೂ.
ಕಾರಣ ಇಲ್ಲ ಅವನು.
ಮೆಣಸಿನ್ಕಾಯಿ ಸ್ಟಾರ್ಟಿಂಗ್ ಅಲ್ಲಿ. ಏ, ಕೋಸಂಬರಿ ಸ್ವಲ್ಪ ತಿಂದಿಲ್ವಾ ನೀನು? ಕೋಸಂಬರಿ ತಿಂದಿಲ್ಲ ಅಕ್ಕ. ಕೋಸಂಬರಿ ಸೈಡ್ ಅಲ್ಲಿ ಇದು ಹಸಿಮೆಣಸಿನ್ಕಾಯಿ ಬಂದೈತೆ, ಅದು ಅನ್ನಕ್ಕೆ ನೆಚ್ಕೊಂಡು ತಿಂದ್ಬಿಡವನೆ.
ಇರ್ಬೇಕು. ನೋಡಿ ಗೈಸ್, ನಮ್ಮಮ್ಮಂಗೆ ಮೆಹಂದಿ ಹಾಕಿದ್ದೀನಿ. ನಮ್ಮಮ್ಮ ಹಿಂದೆ ಡಿಸೈನ್ ಬಿಟ್ಕೋತಾವ್ರೆ. ಅಮ್ಮ, ತೋರ್ಸು ಹೆಂಗೆ ಬಿಡ್ಸಿದ್ದೀನಿ ಅಂತ. ಚೆನ್ನಾಗಿ ಬಿಡ್ಸಿದ್ದೀನ ನಾನು?
ಹ್ಞೂ, ಚೆನ್ನಾಗಿ.
ಬೆಳಗ್ಗೆಯಿಂದ ಇಲ್ಲಿ ಬರೋದು ಅಲ್ಲೋಗೋದು, ಇಲ್ಲಿ ಬರೋದು ಅಲ್ಲೋಗೋದೇ ಆಗೋಯ್ತು ನಂದು.
ಏನು ಮಾಡಲ್ಲಪ್ಪ.
ಹಾ ಗಾಯ್ಸ್, ನೋಡಿದ್ರಲ್ಲ ಹೇಗಿತ್ತು ಯುಗಾದಿ ಸಂಭ್ರಮ ಅಂತ. ಇದು vlog ಎಂಡ್ ಮಾಡೋಕ್ಕಾಗಿಲ್ಲ, ಇದು ಮಾರನೇ ದಿನ. ಹೊಸ್ತಡ್ಕು ಎಲ್ಲರಿಗೂ, ಹ್ಯಾಪಿ ಹೊಸ್ತಡ್ಕು ಎಲ್ಲರಿಗೂ. ಓಕೆ ಗಾಯ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Bye bye, love you.